ಪಟ್ಟಂತೆ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜು. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಬಸವರಾಜು, ಗಮನಿಸ್ತಾ ಇದ್ದೀವಿ ರಾಜ್ಯದ ಬೆಳವಣಿಗೆಗಳನ್ನ. ಈಗ ಒಂದು ಕಡೆಯಲ್ಲಿ ಇಬ್ರು ಕೂಡ ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನ ನಡೆಸಿದ್ರು ಸಿಎಂ ಡಿಸಿಎಂ. ಆ ಬ್ರೇಕ್ಫಾಸ್ಟ್ ಮೀಟಿಂಗ್ ನಲ್ಲಿ ಏನೋ ಒಂದು ಡಿಸೈಡ್ ಆಗುತ್ತೆ ಅಂತ ಗೆಸ್ ಮಾಡಲಾಗಿತ್ತು, ಆದ್ರೆ ಹಾಗಾಗ್ಲಿಲ್ಲ. ಇಬ್ರು ಕೂಡ ಬೊಟ್ಟು ಮಾಡಿದ್ದು ವರಿಷ್ಠರತ್ತ. ಹಾಗಾದ್ರೆ ಇವತ್ತು ಅದಕ್ಕೆ ಫೈನಲ್ ಕೌಂಟ್ ಡೌನ್, ಇವತ್ತೇ ಫೈನಲ್ ಆಗಿ ಎಲ್ಲವೂ ಕೂಡ ನಿರ್ಧಾರ ಆಗುತ್ತಾ ಹೇಗೆ, ಅಥವಾ ಇದು ತಾತ್ಕಾಲಿಕ ಬ್ರೇಕ್, ಯಾವ ರೀತಿಯಾದಂತಹ ಮಾಹಿತಿ ಇದೆ?
ಅಶ್ವಿನಿ, ಹೈಕಮಾಂಡ್ ನಾಯಕರು ಸೂಚನೆ ಮೇರೆಗೆ ಸಿಎಂ ಡಿಸಿಎಂ ಇಬ್ರು ಕೂಡ ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನು ನಡೆಸಿರ್ತಕ್ಕಂಥದ್ದು. ಬಹಳ ಪ್ರಮುಖವಾಗಿ ಅಹಿಂದ ಮತ್ತು ಒಕ್ಕಲಿಗ ಅನ್ನುವ ಲೆಕ್ಕಾಚಾರದಲ್ಲಿ ಬೆಳವಣಿಗೆಗಳಾಗ್ತಾ ಇತ್ತು. ಸಿಎಂ ಹಾಗೂ ಡಿಸಿಎಂ ನಡುವೆ ಕೂಡ ಪೋಸ್ಟ್ ವಾರ್ಗಳಾಯ್ತು. ಮಾತು ಕಟ್ಟ ಮಾತಂತ ನಡೆಯೋದವರು ಶ್ರೇಷ್ಠರು ಅನ್ನುವಂಥದ್ದು ಡಿಕೆ ಶಿವಕುಮಾರ್ ಅವರ ಪೋಸ್ಟು. ನಾನು ಕೊಟ್ಟ ಮಾತನ್ನ ನಡೆಸಿದ್ದೇನೆ, ಹಿಂದಿನ ಸರ್ಕಾರದಲ್ಲೂ ನಡೆಸಿಕೊಂಡಿದ್ದೇನೆ ಅನ್ನುವಂಥ ಮಾತನ್ನ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿದ್ರು. ಇದು ಒಂದು ರೀತಿಯಲ್ಲಿ ಪೋಸ್ಟರ್ ವಾರ ಆಗ್ತಾ ಇತ್ತು. ಜೊತೆಗೆ ಅಹಿಂದ ವರ್ಸಸ್ ಒಕ್ಕಲಿಗ ಅನ್ನುವಂಥ ಲೆಕ್ಕಾಚಾರದಲ್ಲಿ ಬೆಳವಣಿಗೆಗಳಾಗ್ತಾ ಇತ್ತು. ಒಕ್ಕಲಿಗರು ಡಿಸಿಎಂ ಪರವಾಗಿ, ಅಹಿಂದ ನಾಯಕರು ಸಿಎಂ ಪರವಾಗಿ ಒಂದಷ್ಟು ಬ್ಯಾಟಿಂಗ್ ಅನ್ನ ಮಾಡ್ತಾ ಇದ್ರು. ಇದು ಒಂದು ರೀತಿಯಲ್ಲಿ ಕಾಂಗ್ರೆಸ್ಗೆ ಮತಗಳ ವಿಭಜನೆ ಆಗುವಂತ ಆತಂಕ ಕೂಡ ಕಾಡ್ತು. ಆ ನಿಟ್ಟಿನಲ್ಲಿ ಹೈಕಮಾಂಡ್ ಒಂದು ಸೂಚನೆ ಕೊಟ್ಟ ಬಳಿಕ ನಿನ್ನೆ ಸಿಎಂ ಡಿಸಿಎಂ ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನು ನಡೆಸಿದರೆ, ಬ್ರೇಕ್ಫಾಸ್ಟ್ ಮೀಟಿಂಗ್ ಅಲ್ಲಿ ಒಂದು ಒಗ್ಗಟ್ಟು ಪ್ರದರ್ಶನ, ಸಾಮಾನ್ಯವಾದ ಇದ್ದೇವೆ, ಹೈಕಮಾಂಡ್ ಏನ್ ಹೇಳಿದ್ರು ನಾವು ಕೇಳ್ತೇವೆ ಅನ್ನುವಂತ ಒಂದು ಲೆಕ್ಕಾಚಾರದಲ್ಲಿ ಇಬ್ಬರು ಬಿಂಬಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಂತಿಮವಾಗಿ Congress high command ನಿರ್ಧಾರ ಮಾಡಬೇಕಾಗಿರ್ತಕ್ಕಂಥದ್ದು. ನಿನ್ನೆ ರಾಹುಲ್ ಗಾಂಧಿ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಚರ್ಚೆ ಮಾಡಿದ್ದಾರೆ. ಇವತ್ತು ಕೂಡ ಬಹು ಮಹತ್ವದ ಚರ್ಚೆ ದೆಹಲಿಯಲ್ಲಿ ನಡೀತದೆ. ಈಗಾಗಲೇ ಡಿಕೆ ಸುರೇಶ್ ಅವರು ಕೂಡ ಅಣ್ಣನ ಪರವಾಗಿ ಒಂದಷ್ಟು ವಾದ ಮಂಡನೆ ಮಾಡಬೇಕು, ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಬೇಕು ಅನ್ನುವಂತ ಒಂದಷ್ಟು ಪ್ರಯತ್ನವನ್ನ ನಡೆಸ್ತಾನೆ ಇದ್ದಾರೆ. ಅವಕಾಶ ಸಿಕ್ಕರೆ ಸೋನಿಯಾ ಗಾಂಧಿ ಆಗ್ಬೋದು, ರಾಹುಲ್ ಗಾಂಧಿ ಆಗ್ಬೋದು, ಇವ್ರನ್ನ ಭೇಟಿ ಮಾಡಿ ಅಣ್ಣನ ಪರವಾಗಿ ಒಂದಷ್ಟು ಚರ್ಚೆ ಮಾಡೋಣ ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಇದ್ದಾರೆ. ಇದರ ನಡುವೆ ಮಲ್ಲಿಕಾರ್ಜುನ್ ಖರ್ಗೆ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರು ಇವತ್ತೇನ್ ಮೀಟಿಂಗ್ ಮಾಡ್ತಾ ಇದ್ದಾರೆ, ಇಲ್ಲಿ ಬಹುತೇಕವಾಗಿ ಅಂತಿಮವಾದಂತಹ ನಿರ್ಧಾರಗಳಾಗುವಂತ ಸಾಧ್ಯತೆಗಳು ಕಾಣಿಸ್ತಾ ಇದ್ದಾವೆ ಸದ್ಯದ ಮಟ್ಟಿಗೆ. ಈ ಒಂದು ನಿರ್ಧಾರಗಳನ್ನ ಇನ್ನೊಂದೆರಡು ದಿನಗಳಲ್ಲಿ ಸಿಎಂ ಡಿಸಿಎಂ ಅನ್ನ ಕರೆಸ್ಕೊಂಡು ತಿಳಿಸುವಂತ ಸಾಧ್ಯತೆಗಳು ಇದ್ದಾವೆ. ಹಾಗಾಗಿ ಇವತ್ತು ರಾಜ್ಯ ರಾಜಕಾರಣದ ಮಟ್ಟಿಗೆ ಮತ್ತು ಸಿಎಂ ಡಿಸಿಎಂ ಪಾಲಿಗೆ ಮಹತ್ವದ ದಿನ ಆಗುತ್ತೆ. ಯಾಕಂದ್ರೆ ಈ ಒಂದು ಕಳೆದ 15 ದಿನಗಳಿಂದ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಸೋನಿಯಾ ಗಾಂಧಿ ಅವರು ಭೇಟಿಯಾಗಿರಲಿಲ್ಲ. ಈಗ ಈ ಒಂದು ಭೇಟಿಯಾಗಿ ಒಂದಷ್ಟು ಚರ್ಚೆ ಮಾಡುವುದರಿಂದ ಬಹಳ ಪ್ರಮುಖತೆಯನ್ನು ಪಡೆದುಕೊಳ್ಳುತ್ತೆ ಮತ್ತು ಮುಂದಿನ ದಿನಗಳಲ್ಲಿ ರಾಜ್ಯ ರಾಜಕೀಯದಲ್ಲಿ ಆಗ್ತಕ್ಕಂಥ ಬದಲಾವಣೆಗೆ Congress high command ಇವತ್ತು ಸಂಧಾನ ಸೂತ್ರಗಳನ್ನು ಹೆಣೆಯಲಿದೆ. Ashwini.
Right Basavaraju, thank you ಡೀಟೇಲ್ಸ್ಗೆ. ಪಟ್ಟಂತೆ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜು. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಬಸವರಾಜು, ಗಮನಿಸ್ತಾ ಇದ್ದೀವಿ ರಾಜ್ಯದ ಬೆಳವಣಿಗೆಗಳನ್ನ. ಈಗ ಒಂದು ಕಡೆಯಲ್ಲಿ ಇಬ್ರು ಕೂಡ ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನ ನಡೆಸಿದ್ರು ಸಿಎಂ ಡಿಸಿಎಂ. ಆ ಬ್ರೇಕ್ಫಾಸ್ಟ್ ಮೀಟಿಂಗ್ ನಲ್ಲಿ ಏನೋ ಒಂದು ಡಿಸೈಡ್ ಆಗುತ್ತೆ ಅಂತ ಗೆಸ್ ಮಾಡಲಾಗಿತ್ತು, ಆದ್ರೆ ಹಾಗಾಗ್ಲಿಲ್ಲ. ಇಬ್ರು ಕೂಡ ಬೊಟ್ಟು ಮಾಡಿದ್ದು ವರಿಷ್ಠರತ್ತ. ಹಾಗಾದ್ರೆ ಇವತ್ತು ಅದಕ್ಕೆ ಫೈನಲ್ ಕೌಂಟ್ ಡೌನ್, ಇವತ್ತೇ ಫೈನಲ್ ಆಗಿ ಎಲ್ಲವೂ ಕೂಡ ನಿರ್ಧಾರ ಆಗುತ್ತಾ ಹೇಗೆ, ಅಥವಾ ಇದು ತಾತ್ಕಾಲಿಕ ಬ್ರೇಕ್, ಯಾವ ರೀತಿಯಾದಂತಹ ಮಾಹಿತಿ ಇದೆ?
ಅಶ್ವಿನಿ, ಹೈಕಮಾಂಡ್ ನಾಯಕರು ಸೂಚನೆ ಮೇರೆಗೆ ಸಿಎಂ ಡಿಸಿಎಂ ಇಬ್ರು ಕೂಡ ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನು ನಡೆಸಿರ್ತಕ್ಕಂಥದ್ದು. ಬಹಳ ಪ್ರಮುಖವಾಗಿ ಅಹಿಂದ ಮತ್ತು ಒಕ್ಕಲಿಗ ಅನ್ನುವ ಲೆಕ್ಕಾಚಾರದಲ್ಲಿ ಬೆಳವಣಿಗೆಗಳಾಗ್ತಾ ಇತ್ತು. ಸಿಎಂ ಹಾಗೂ ಡಿಸಿಎಂ ನಡುವೆ ಕೂಡ ಪೋಸ್ಟ್ ವಾರ್ಗಳಾಯ್ತು. ಮಾತು ಕಟ್ಟ ಮಾತಂತ ನಡೆಯೋದವರು ಶ್ರೇಷ್ಠರು ಅನ್ನುವಂಥದ್ದು ಡಿಕೆ ಶಿವಕುಮಾರ್ ಅವರ ಪೋಸ್ಟು. ನಾನು ಕೊಟ್ಟ ಮಾತನ್ನ ನಡೆಸಿದ್ದೇನೆ, ಹಿಂದಿನ ಸರ್ಕಾರದಲ್ಲೂ ನಡೆಸಿಕೊಂಡಿದ್ದೇನೆ ಅನ್ನುವಂಥ ಮಾತನ್ನ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿದ್ರು. ಇದು ಒಂದು ರೀತಿಯಲ್ಲಿ ಪೋಸ್ಟರ್ ವಾರ ಆಗ್ತಾ ಇತ್ತು. ಜೊತೆಗೆ ಅಹಿಂದ ವರ್ಸಸ್ ಒಕ್ಕಲಿಗ ಅನ್ನುವಂಥ ಲೆಕ್ಕಾಚಾರದಲ್ಲಿ ಬೆಳವಣಿಗೆಗಳಾಗ್ತಾ ಇತ್ತು. ಒಕ್ಕಲಿಗರು ಡಿಸಿಎಂ ಪರವಾಗಿ, ಅಹಿಂದ ನಾಯಕರು ಸಿಎಂ ಪರವಾಗಿ ಒಂದಷ್ಟು ಬ್ಯಾಟಿಂಗ್ ಅನ್ನ ಮಾಡ್ತಾ ಇದ್ರು. ಇದು ಒಂದು ರೀತಿಯಲ್ಲಿ ಕಾಂಗ್ರೆಸ್ಗೆ ಮತಗಳ ವಿಭಜನೆ ಆಗುವಂತ ಆತಂಕ ಕೂಡ ಕಾಡ್ತು. ಆ ನಿಟ್ಟಿನಲ್ಲಿ ಹೈಕಮಾಂಡ್ ಒಂದು ಸೂಚನೆ ಕೊಟ್ಟ ಬಳಿಕ ನಿನ್ನೆ ಸಿಎಂ ಡಿಸಿಎಂ ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನು ನಡೆಸಿದರೆ, ಬ್ರೇಕ್ಫಾಸ್ಟ್ ಮೀಟಿಂಗ್ ಅಲ್ಲಿ ಒಂದು ಒಗ್ಗಟ್ಟು ಪ್ರದರ್ಶನ, ಸಾಮಾನ್ಯವಾದ ಇದ್ದೇವೆ, ಹೈಕಮಾಂಡ್ ಏನ್ ಹೇಳಿದ್ರು ನಾವು ಕೇಳ್ತೇವೆ ಅನ್ನುವಂತ ಒಂದು ಲೆಕ್ಕಾಚಾರದಲ್ಲಿ ಇಬ್ಬರು ಬಿಂಬಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಂತಿಮವಾಗಿ Congress high command ನಿರ್ಧಾರ ಮಾಡಬೇಕಾಗಿರ್ತಕ್ಕಂಥದ್ದು. ನಿನ್ನೆ ರಾಹುಲ್ ಗಾಂಧಿ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಚರ್ಚೆ ಮಾಡಿದ್ದಾರೆ. ಇವತ್ತು ಕೂಡ ಬಹು ಮಹತ್ವದ ಚರ್ಚೆ ದೆಹಲಿಯಲ್ಲಿ ನಡೀತದೆ. ಈಗಾಗಲೇ ಡಿಕೆ ಸುರೇಶ್ ಅವರು ಕೂಡ ಅಣ್ಣನ ಪರವಾಗಿ ಒಂದಷ್ಟು ವಾದ ಮಂಡನೆ ಮಾಡಬೇಕು, ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಬೇಕು ಅನ್ನುವಂತ ಒಂದಷ್ಟು ಪ್ರಯತ್ನವನ್ನ ನಡೆಸ್ತಾನೆ ಇದ್ದಾರೆ. ಅವಕಾಶ ಸಿಕ್ಕರೆ ಸೋನಿಯಾ ಗಾಂಧಿ ಆಗ್ಬೋದು, ರಾಹುಲ್ ಗಾಂಧಿ ಆಗ್ಬೋದು, ಇವ್ರನ್ನ ಭೇಟಿ ಮಾಡಿ ಅಣ್ಣನ ಪರವಾಗಿ ಒಂದಷ್ಟು ಚರ್ಚೆ ಮಾಡೋಣ ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಇದ್ದಾರೆ. ಇದರ ನಡುವೆ ಮಲ್ಲಿಕಾರ್ಜುನ್ ಖರ್ಗೆ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರು ಇವತ್ತೇನ್ ಮೀಟಿಂಗ್ ಮಾಡ್ತಾ ಇದ್ದಾರೆ. ಇಲ್ಲಿ ಬಹುತೇಕವಾಗಿ ಅಂತಿಮವಾದಂತಹ ನಿರ್ಧಾರಗಳಾಗುವಂತ ಸಾಧ್ಯತೆಗಳು ಕಾಣಿಸ್ತಾ ಇದ್ದಾವೆ ಸದ್ಯದ ಮಟ್ಟಿಗೆ. ಈ ಒಂದು ನಿರ್ಧಾರಗಳನ್ನ ಇನ್ನೊಂದೆರಡು ದಿನಗಳಲ್ಲಿ ಸಿಎಂ ಡಿಸಿಎಂ ಅನ್ನ ಕರೆಸ್ಕೊಂಡು ತಿಳಿಸುವಂತ ಸಾಧ್ಯತೆಗಳು ಇದ್ದಾವೆ. ಹಾಗಾಗಿ ಇವತ್ತು ರಾಜ್ಯ ರಾಜಕಾರಣದ ಮಟ್ಟಿಗೆ ಮತ್ತು ಸಿಎಂ ಡಿಸಿಎಂ ಪಾಲಿಗೆ ಮಹತ್ವದ ದಿನ ಆಗುತ್ತೆ. ಯಾಕಂದ್ರೆ ಈ ಒಂದು ಕಳೆದ 15 ದಿನಗಳಿಂದ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಸೋನಿಯಾ ಗಾಂಧಿ ಅವರು ಭೇಟಿಯಾಗಿರಲಿಲ್ಲ. ಈಗ ಈ ಒಂದು ಭೇಟಿಯಾಗಿ ಒಂದಷ್ಟು ಚರ್ಚೆ ಮಾಡುವುದರಿಂದ ಬಹಳ ಪ್ರಾಮುಖ್ಯತೆಯನ್ನು ಪಡೆದುಕೊಳ್ಳುತ್ತೆ ಮತ್ತು ಮುಂದಿನ ದಿನಗಳಲ್ಲಿ ರಾಜ್ಯ ರಾಜಕೀಯದಲ್ಲಿ ಆಗ್ತಕ್ಕಂಥ ಬದಲಾವಣೆಗೆ Congress high command ಇವತ್ತು ಸಂಧಾನ ಸೂತ್ರಗಳನ್ನು ಹೆಣೆಯಲಿದೆ. Ashwini.
Right Basavaraju, thank you ಡೀಟೇಲ್ಸ್ಗೆ. ಪಟ್ಟಂತೆ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜು, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಬಸವರಾಜು, ಗಮನಿಸ್ತಾ ಇದ್ದೀವಿ ರಾಜ್ಯದ ಬೆಳವಣಿಗೆಗಳನ್ನ. ಈಗ ಒಂದು ಕಡೆಯಲ್ಲಿ ಇಬ್ರು ಕೂಡ ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನ ನಡೆಸಿದ್ರು ಸಿಎಂ ಡಿಸಿಎಂ. ಆ ಬ್ರೇಕ್ಫಾಸ್ಟ್ ಮೀಟಿಂಗ್ ನಲ್ಲಿ ಏನೊಂದು ಡಿಸೈಡ್ ಆಗುತ್ತೆ ಅಂತ ಗೆಸ್ ಮಾಡಲಾಗಿತ್ತು, ಆದ್ರೆ ಹಾಗಾಗ್ಲಿಲ್ಲ. ಇಬ್ರು ಕೂಡ ಒಬ್ಬಟ್ಟು ಮಾಡಿದ್ದು ವರಿಷ್ಠರತ್ತ. ಹಾಗಾದ್ರೆ ಇವತ್ತು ಅದಕ್ಕೆ ಫೈನಲ್ ಕೌಂಟ್ ಡೌನ್, ಇವತ್ತೇ ಫೈನಲ್ ಆಗಿ ಎಲ್ಲವೂ ಕೂಡ ನಿರ್ಧಾರ ಆಗುತ್ತಾ ಹೇಗೆ, ಅಥವಾ ಇದು ತಾತ್ಕಾಲಿಕ ಬ್ರೇಕ್, ಯಾವ ರೀತಿಯಾದಂತಹ ಮಾಹಿತಿ ಇದೆ?
ಅಶ್ವಿನಿ, ಹೈಕಮಾಂಡ್ ನಾಯಕರು ಸೂಚನೆ ಮೇರೆಗೆ ಸಿಎಂ ಡಿಸಿಎಂ ಇಬ್ರು ಕೂಡ ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನು ನಡೆಸಿರ್ತಕ್ಕಂಥದ್ದು. ಬಹಳ ಪ್ರಮುಖವಾಗಿ ಅಹಿಂದ ಮತ್ತು ಒಕ್ಕಲಿಗ ಅನ್ನುವ ಲೆಕ್ಕಾಚಾರದಲ್ಲಿ ಬೆಳವಣಿಗೆಗಳಾಗ್ತಾ ಇತ್ತು. ಸಿಎಂ ಹಾಗೂ ಡಿಸಿಎಂ ನಡುವೆ ಕೂಡ ಪೋಸ್ಟ್ ವಾರ್ಗಳಾಯ್ತು. ಮಾತು ಕಟ್ಟ ಮಾತಂತ ನಡೆಯೋದವರು ಶ್ರೇಷ್ಠರು ಅನ್ನುವಂಥದ್ದು ಡಿಕೆ ಶಿವಕುಮಾರ್ ಅವರ ಪೋಸ್ಟು. ನಾನು ಕೊಟ್ಟ ಮಾತನ್ನ ನಡೆಸಿದ್ದೇನೆ, ಹಿಂದಿನ ಸರ್ಕಾರದಲ್ಲೂ ನಡೆಸಿಕೊಂಡಿದ್ದೇನೆ ಅನ್ನುವಂಥ ಮಾತನ್ನ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿದ್ರು. ಇದು ಒಂದು ರೀತಿಯಲ್ಲಿ ಪೋಸ್ಟರ್ ವಾರ ಆಗ್ತಾ ಇತ್ತು. ಜೊತೆಗೆ ಅಹಿಂದ ವರ್ಸಸ್ ಒಕ್ಕಲಿಗ ಅನ್ನುವಂತ ಲೆಕ್ಕಾಚಾರದಲ್ಲಿ ಬೆಳವಣಿಗೆಗಳಾಗ್ತಾ ಇತ್ತು. ಒಕ್ಕಲಿಗರು ಡಿಸಿಎಂ ಪರವಾಗಿ, ಅಹಿಂದ ನಾಯಕರು ಸಿಎಂ ಪರವಾಗಿ ಒಂದಷ್ಟು ಬ್ಯಾಟಿಂಗ್ ಅನ್ನ ಮಾಡ್ತಾ ಇದ್ರು. ಇದು ಒಂದು ರೀತಿಯಲ್ಲಿ ಕಾಂಗ್ರೆಸ್ಗೆ ಮತಗಳ ವಿಭಜನೆ ಆಗುವಂತ ಆತಂಕ ಕೂಡ ಕಾಡ್ತು. ಆ ನಿಟ್ಟಿನಲ್ಲಿ ಹೈಕಮಾಂಡ್ ಒಂದು ಸೂಚನೆ ಕೊಟ್ಟ ಬಳಿಕ ನಿನ್ನೆ ಸಿಎಂ ಡಿಸಿಎಂ ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನು ನಡೆಸಿದರೆ, ಬ್ರೇಕ್ಫಾಸ್ಟ್ ಮೀಟಿಂಗ್ ಅಲ್ಲಿ ಒಂದು ಒಗ್ಗಟ್ಟು ಪ್ರದರ್ಶನ, ಸಾಮಾನ್ಯವಾದ ಇದ್ದೇವೆ, ಹೈಕಮಾಂಡ್ ಏನ್ ಹೇಳಿದ್ರು ನಾವು ಕೇಳ್ತೇವೆ ಅನ್ನುವಂತ ಒಂದು ಲೆಕ್ಕಾಚಾರದಲ್ಲಿ ಇಬ್ಬರು ಬಿಂಬಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಂತಿಮವಾಗಿ Congress high command ನಿರ್ಧಾರ ಮಾಡಬೇಕಾಗಿರ್ತಕ್ಕಂಥದ್ದು. ನಿನ್ನೆ ರಾಹುಲ್ ಗಾಂಧಿ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಚರ್ಚೆ ಮಾಡಿದ್ದಾರೆ. ಇವತ್ತು ಕೂಡ ಬಹು ಮಹತ್ವದ ಚರ್ಚೆ ದೆಹಲಿಯಲ್ಲಿ ನಡೀತದೆ. ಈಗಾಗಲೇ ಡಿಕೆ ಸುರೇಶ್ ಅವರು ಕೂಡ ಅಣ್ಣನ ಪರವಾಗಿ ಒಂದಷ್ಟು ವಾದ ಮಂಡನೆ ಮಾಡಬೇಕು, ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಬೇಕು ಅನ್ನುವಂತ ಒಂದಷ್ಟು ಪ್ರಯತ್ನವನ್ನ ನಡೆಸ್ತಾನೆ ಇದ್ದಾರೆ. ಅವಕಾಶ ಸಿಕ್ಕರೆ ಸೋನಿಯಾ ಗಾಂಧಿ ಆಗ್ಬೋದು, ರಾಹುಲ್ ಗಾಂಧಿ ಆಗ್ಬೋದು, ಇವ್ರನ್ನ ಭೇಟಿ ಮಾಡಿ ಅಣ್ಣನ ಪರವಾಗಿ ಒಂದಷ್ಟು ಚರ್ಚೆ ಮಾಡೋಣ ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಇದ್ದಾರೆ. ಇದರ ನಡುವೆ ಮಲ್ಲಿಕಾರ್ಜುನ್ ಖರ್ಗೆ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರು ಇವತ್ತೇನ್ ಮೀಟಿಂಗ್ ಮಾಡ್ತಾ ಇದ್ದಾರೆ, ಇಲ್ಲಿ ಬಹುತೇಕವಾಗಿ ಅಂತಿಮವಾದಂತಹ ನಿರ್ಧಾರಗಳಾಗುವಂತ ಸಾಧ್ಯತೆಗಳು ಕಾಣಿಸ್ತಾ ಇದ್ದಾವೆ ಸದ್ಯದ ಮಟ್ಟಿಗೆ. ಈ ಒಂದು ನಿರ್ಧಾರಗಳನ್ನ ಇನ್ನೊಂದೆರಡು ದಿನಗಳಲ್ಲಿ ಸಿಎಂ ಡಿಸಿಎಂ ಅನ್ನ ಕರೆಸ್ಕೊಂಡು ತಿಳಿಸುವಂತ ಸಾಧ್ಯತೆಗಳು ಇದ್ದಾವೆ. ಹಾಗಾಗಿ ಇವತ್ತು ರಾಜ್ಯ ರಾಜಕಾರಣದ ಮಟ್ಟಿಗೆ ಮತ್ತು ಸಿಎಂ ಡಿಸಿಎಂ ಪಾಲಿಗೆ ಮಹತ್ವದ ದಿನ ಆಗುತ್ತೆ. ಯಾಕಂದ್ರೆ ಈ ಒಂದು ಕಳೆದ 15 ದಿನಗಳಿಂದ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಸೋನಿಯಾ ಗಾಂಧಿ ಅವರು ಭೇಟಿಯಾಗಿರಲಿಲ್ಲ. ಈಗ ಈ ಒಂದು ಭೇಟಿಯಾಗಿ ಒಂದಷ್ಟು ಚರ್ಚೆ ಮಾಡುವುದರಿಂದ ಬಹಳ ಪ್ರಮುಖತೆಯನ್ನು ಪಡೆದುಕೊಳ್ಳುತ್ತೆ ಮತ್ತು ಮುಂದಿನ ದಿನಗಳಲ್ಲಿ ರಾಜ್ಯ ರಾಜಕೀಯದಲ್ಲಿ ಆಗ್ತಕ್ಕಂಥ ಬದಲಾವಣೆಗೆ Congress high command ಇವತ್ತು ಸಂಧಾನ ಸೂತ್ರಗಳನ್ನು ಹೆಣೆಯಲಿದೆ. Ashwini.
Right Basavaraju, thank you ಡೀಟೇಲ್ಸ್ಗೆ. ಪಟ್ಟಂತೆ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜು, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಬಸವರಾಜು, ಗಮನಿಸ್ತಾ ಇದ್ದೀವಿ ರಾಜ್ಯದ ಬೆಳವಣಿಗೆಗಳನ್ನ. ಈಗ ಒಂದು ಕಡೆಯಲ್ಲಿ ಇಬ್ರು ಕೂಡ ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನ ನಡೆಸಿದ್ರು ಸಿಎಂ ಡಿಸಿಎಂ. ಆ ಬ್ರೇಕ್ಫಾಸ್ಟ್ ಮೀಟಿಂಗ್ ನಲ್ಲಿ ಏನೊಂದು ಡಿಸೈಡ್ ಆಗುತ್ತೆ ಅಂತ ಗೆಸ್ ಮಾಡಲಾಗಿತ್ತು, ಆದ್ರೆ ಹಾಗಾಗ್ಲಿಲ್ಲ. ಇಬ್ರು ಕೂಡ ಒಬ್ಬಟ್ಟು ಮಾಡಿದ್ದು ವರಿಷ್ಠರತ್ತ. ಹಾಗಾದ್ರೆ ಇವತ್ತು ಅದಕ್ಕೆ ಫೈನಲ್ ಕೌಂಟ್ ಡೌನ್, ಇವತ್ತೇ ಫೈನಲ್ ಆಗಿ ಎಲ್ಲವೂ ಕೂಡ ನಿರ್ಧಾರ ಆಗುತ್ತಾ ಹೇಗೆ, ಅಥವಾ ಇದು ತಾತ್ಕಾಲಿಕ ಬ್ರೇಕ್, ಯಾವ ರೀತಿಯಾದಂತಹ ಮಾಹಿತಿ ಇದೆ?
ಅಶ್ವಿನಿ, ಹೈಕಮಾಂಡ್ ನಾಯಕರು ಸೂಚನೆ ಮೇರೆಗೆ ಸಿಎಂ ಡಿಸಿಎಂ ಇಬ್ರು ಕೂಡ ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನು ನಡೆಸಿರ್ತಕ್ಕಂಥದ್ದು. ಬಹಳ ಪ್ರಮುಖವಾಗಿ ಅಹಿಂದ ಮತ್ತು ಒಕ್ಕಲಿಗ ಅನ್ನುವ ಲೆಕ್ಕಾಚಾರದಲ್ಲಿ ಬೆಳವಣಿಗೆಗಳಾಗ್ತಾ ಇತ್ತು. ಸಿಎಂ ಹಾಗೂ ಡಿಸಿಎಂ ನಡುವೆ ಕೂಡ ಪೋಸ್ಟ್ ವಾರ್ಗಳಾಯ್ತು. ಮಾತು ಕಟ್ಟ ಮಾತಂತ ನಡೆಯೋದವರು ಶ್ರೇಷ್ಠರು ಅನ್ನುವಂಥದ್ದು ಡಿಕೆ ಶಿವಕುಮಾರ್ ಅವರ ಪೋಸ್ಟು. ನಾನು ಕೊಟ್ಟ ಮಾತನ್ನ ನಡೆಸಿದ್ದೇನೆ, ಹಿಂದಿನ ಸರ್ಕಾರದಲ್ಲೂ ನಡೆಸಿಕೊಂಡಿದ್ದೇನೆ ಅನ್ನುವಂಥ ಮಾತನ್ನ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿದ್ರು. ಇದು ಒಂದು ರೀತಿಯಲ್ಲಿ ಪೋಸ್ಟರ್ ವಾರ ಆಗ್ತಾ ಇತ್ತು. ಜೊತೆಗೆ ಅಹಿಂದ ವರ್ಸಸ್ ಒಕ್ಕಲಿಗ ಅನ್ನುವಂಥ ಲೆಕ್ಕಾಚಾರದಲ್ಲಿ ಬೆಳವಣಿಗೆಗಳಾಗ್ತಾ ಇತ್ತು. ಒಕ್ಕಲಿಗರು ಡಿಸಿಎಂ ಪರವಾಗಿ, ಅಹಿಂದ ನಾಯಕರು ಸಿಎಂ ಪರವಾಗಿ ಒಂದಷ್ಟು ಬ್ಯಾಟಿಂಗ್ ಅನ್ನ ಮಾಡ್ತಾ ಇದ್ರು. ಇದು ಒಂದು ರೀತಿಯಲ್ಲಿ ಕಾಂಗ್ರೆಸ್ಗೆ ಮತಗಳ ವಿಭಜನೆ ಆಗುವಂತ ಆತಂಕ ಕೂಡ ಕಾಡ್ತು. ಆ ನಿಟ್ಟಿನಲ್ಲಿ ಹೈಕಮಾಂಡ್ ಒಂದು ಸೂಚನೆ ಕೊಟ್ಟ ಬಳಿಕ ನಿನ್ನೆ ಸಿಎಂ ಡಿಸಿಎಂ ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನು ನಡೆಸಿದರೆ, ಬ್ರೇಕ್ಫಾಸ್ಟ್ ಮೀಟಿಂಗ್ ಅಲ್ಲಿ ಒಂದು ಒಗ್ಗಟ್ಟು ಪ್ರದರ್ಶನ, ಸಾಮಾನ್ಯವಾದ ಇದ್ದೇವೆ, ಹೈಕಮಾಂಡ್ ಏನ್ ಹೇಳಿದ್ರು ನಾವು ಕೇಳ್ತೇವೆ ಅನ್ನುವಂತ ಒಂದು ಲೆಕ್ಕಾಚಾರದಲ್ಲಿ ಇಬ್ಬರು ಬಿಂಬಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಂತಿಮವಾಗಿ Congress high command ನಿರ್ಧಾರ ಮಾಡಬೇಕಾಗಿರ್ತಕ್ಕಂಥದ್ದು. ನಿನ್ನೆ ರಾಹುಲ್ ಗಾಂಧಿ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಚರ್ಚೆ ಮಾಡಿದ್ದಾರೆ. ಇವತ್ತು ಕೂಡ ಬಹು ಮಹತ್ವದ ಚರ್ಚೆ ದೆಹಲಿಯಲ್ಲಿ ನಡೀತದೆ. ಈಗಾಗಲೇ ಡಿಕೆ ಸುರೇಶ್ ಅವರು ಕೂಡ ಅಣ್ಣನ ಪರವಾಗಿ ಒಂದಷ್ಟು ವಾದ ಮಂಡನೆ ಮಾಡಬೇಕು, ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಬೇಕು ಅನ್ನುವಂತ ಒಂದಷ್ಟು ಪ್ರಯತ್ನವನ್ನ ನಡೆಸ್ತಾನೆ ಇದ್ದಾರೆ. ಅವಕಾಶ ಸಿಕ್ಕರೆ ಸೋನಿಯಾ ಗಾಂಧಿ ಆಗ್ಬೋದು, ರಾಹುಲ್ ಗಾಂಧಿ ಆಗ್ಬೋದು, ಇವ್ರನ್ನ ಭೇಟಿ ಮಾಡಿ ಅಣ್ಣನ ಪರವಾಗಿ ಒಂದಷ್ಟು ಚರ್ಚೆ ಮಾಡೋಣ ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಇದ್ದಾರೆ. ಇದರ ನಡುವೆ ಮಲ್ಲಿಕಾರ್ಜುನ್ ಖರ್ಗೆ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರು ಇವತ್ತೇನ್ ಮೀಟಿಂಗ್ ಮಾಡ್ತಾ ಇದ್ದಾರೆ, ಇಲ್ಲಿ ಬಹುತೇಕವಾಗಿ ಅಂತಿಮವಾದಂತಹ ನಿರ್ಧಾರಗಳಾಗುವಂತ ಸಾಧ್ಯತೆಗಳು ಕಾಣಿಸ್ತಾ ಇದ್ದಾವೆ ಸದ್ಯದ ಮಟ್ಟಿಗೆ. ಈ ಒಂದು ನಿರ್ಧಾರಗಳನ್ನ ಇನ್ನೊಂದೆರಡು ದಿನಗಳಲ್ಲಿ ಸಿಎಂ ಡಿಸಿಎಂ ಅನ್ನ ಕರೆಸ್ಕೊಂಡು ತಿಳಿಸುವಂತ ಸಾಧ್ಯತೆಗಳು ಇದ್ದಾವೆ. ಹಾಗಾಗಿ ಇವತ್ತು ರಾಜ್ಯ ರಾಜಕಾರಣದ ಮಟ್ಟಿಗೆ ಮತ್ತು ಸಿಎಂ ಡಿಸಿಎಂ ಪಾಲಿಗೆ ಮಹತ್ವದ ದಿನ ಆಗುತ್ತೆ. ಯಾಕಂದ್ರೆ ಈ ಒಂದು ಕಳೆದ 15 ದಿನಗಳಿಂದ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಸೋನಿಯಾ ಗಾಂಧಿ ಅವರು ಭೇಟಿಯಾಗಿರಲಿಲ್ಲ. ಈಗ ಈ ಒಂದು ಭೇಟಿಯಾಗಿ ಒಂದಷ್ಟು ಚರ್ಚೆ ಮಾಡುವುದರಿಂದ ಬಹಳ ಪ್ರಾಮುಖ್ಯತೆಯನ್ನು ಪಡೆದುಕೊಳ್ಳುತ್ತೆ ಮತ್ತು ಮುಂದಿನ ದಿನಗಳಲ್ಲಿ ರಾಜ್ಯ ರಾಜಕೀಯದಲ್ಲಿ ಆಗ್ತಕ್ಕಂಥ ಬದಲಾವಣೆಗೆ Congress high command ಇವತ್ತು ಸಂಧಾನ ಸೂತ್ರಗಳನ್ನು ಹೆಣೆಯಲಿದೆ. Ashwini.
Right Basavaraju, thank you ಡೀಟೇಲ್ಸ್ಗೆ.